ನೀವೆಲ್ಲ ಯಾರು ಬಂದಿದ್ದೀರಿ? ನಮ್ಮ ಭಾಷಣಕ್ಕೋಸ್ಕರ ಯಾರು ಬಂದಿಲ್ಲ. ಒಂದು ಮನರಂಜನೆ ಕಾರ್ಯಕ್ರಮನ ನೀವು ಸವಿಬೇಕು ಅಂತೆಲ್ಲ ಬಂದಿದ್ದೀರಿ. ಆದ್ರೂ ಈ ಒಂದು ಸಂದರ್ಭದಲ್ಲಿ ನನ್ನ ಕರೆಸಿ ಏನು ತಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಗಂಗಮ್ಮ ಮತ್ತು ಸತ್ಯಮ್ಮ, ಎಲ್ಲಮ್ಮ ಎಲ್ಲ ದೇವರ ಪ್ರಯುಕ್ತ ಕರಗ ಮಹೋತ್ಸವನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಂತ ಸಮೃದ್ಧಿ ಮಂಜುನಾಥ್ ಅವರು ಬರಬೇಕಾಗಿತ್ತು. ಏನು ನೀವೆಲ್ಲರೂ ನೂತನವಾಗಿ ಸಂಸದರನ್ನು ಆಯ್ಕೆ ಮಾಡ್ಕೊಂಡು, ಏ ಇರಪ್ಪ ಒಂದ್ ನಿಮಿಷ, ಇರಪ್ಪ ಅಲ್ಲಿ. ಇರಪ್ಪ ಒಂದ್ ನಿಮಿಷ, ಪರವಾಗಿಲ್ಲ. ಸಂಸ್ಕೃತಿ ತಿಳ್ಕೊಳ್ಳು. ಏನು ನೂತನವಾಗಿ ಸಂಸದರನ್ನು ಆಯ್ಕೆ ಮಾಡಿದ್ದೀರಿ ತಾವೆಲ್ಲರೂ. ಇವತ್ತು ನಮ್ಮ ರೈತರ ಒಂದು ರೈತರ ಒಂದು ಕಷ್ಟ ಕಾರ್ಪಣ್ಯಗಳು ಏನಿದೆ ಅಂತಕ್ಕಂಥ ಅರ್ತಿರ್ತಕ್ಕಂಥವ್ರು ಇವತ್ತು ನಾಳೆ ಒಂದು ಚುನಾವಣೆ, ಇವತ್ತು ನಾಳೆ ಏನು ಆಗಿದೆ, ನಮ್ಮ ಪ್ರಧಾನಮಂತ್ರಿಗಳು ನಾಳೆ ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಅವ್ರ ಜೊತೆ ನಮ್ಮ ಕುಮಾರಣ್ಣವರು ಸಹ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಸಮಾರಂಭಕ್ಕೆ ನಮ್ಮ ಶಾಸಕರು ಹೋಗಿರೋದ್ರಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ. ನಮ್ಮೆಲ್ಲರ ಪರವಾಗಿ ಕನ್ನಸಂದ್ರ ಗ್ರಾಮಸ್ಥರಿಗೆ ಶುಭಾಶಯವನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಆ ತಾಯಿ ಈ ಒಂದು ಕನ್ನಸಂದ್ರ ಮತ್ತು ಈ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರಿಗೆ ಆಶೀರ್ವಾದ ಕೊಡ್ಲಿ. ಎಲ್ರಿಗೂ ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ನಾವೆಲ್ಲ ರೈತರು ಒಳ್ಳೆ ದಿಕ್ಕಿನಲ್ಲಿ ಬಾಳೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.